ಜಯದೇವ ಜಯದೇವ ಶ್ರೀ ಗಣಪತಿರಾಯ, ಜಯಕಾರಕ ಭಯಹಾರಕ ಓಂಕಾರಕಾಯ. ಜಯದೇವ ಜಯದೇವ. ಜಗದಂಬೆಯ ಮೈಮಣ್ಣಲ್ಲಿ ಮೂಡಿದ ಮೂರುತಿಯೇ, ಮೃಗಧರ ನೋಡಿದ ಮಾಡಿದ ಬೇರೆಯ ಕೃತಿಯೇ, ಬೆಗುರಾಗಿದೆ ನಿನ್ನಾಲಿಗೆ ದಿನ ದಿನದ ಶ್ರುತಿಯೇ, ಹಗಲಾಯಿತು ನಿನ್ನೆನಪಲೆ ಸುಳ್ಳಾಯಿತು ಮೃತಿಯೇ. ಜಯದೇವ ಜಯದೇವ. ಗಣನಾಯಕ ಕವಿಗಾಯಕ ಜನತ್ರಾಯಕ ಸಿರಿಯೇ, ಗುಣವರ್ಧಕ ಕಳಮರ್ದಕ ಸುರಸ್ಪರ್ಶಕ ದೊರೆಯೇ, ಅಣು ಅಣು ತೃಣರೇಣು ಗುಣಗಣವೆಂದರಿಯೇ, ಕ್ಷಣ ಕ್ಷಣಕ್ಕೂ ನಾ ಸಿದ್ಧನು ನಿನ್ನೊಂದಿಗೆ ಬೆರೆಯೇ. ಜಯದೇವ ಜಯದೇವ. ಮೋದಕ ತುಂಬಿದ ಬಿಸಿರಲೆ ನಡೆಸಿರುವೆಯ ನೃತ್ಯ, ಬೋಧಕ ಸೃಷ್ಟಿಯು ಬರೆಯುವುದು ಮೌನದ ಸಾಹಿತ್ಯ, ಶೋಧಕ ದೃಷ್ಟಿಯು ಸೃಷ್ಟಿಯು ನಿನ್ನಯದೇ ಕೃತ್ಯ, ನಾದದ ಮೂಲ ಸ್ವರೂಪವೇ ನಾ ನಿನ್ನ ಭೃತ್ಯ. ಜಯದೇವ ಜಯದೇವ ಶ್ರೀ ಗಣಪತಿರಾಯ, ಜಯಕಾರಕ ಭಯಹಾರಕ ಓಂಕಾರಕಾಯ. ಜಯದೇವ ಜಯದೇವ.